Hello guys, ಹೇಗಿದ್ದೀರಾ? Welcome back to the another one new video. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ನೀವೆಲ್ಲ ಚೆನ್ನಾಗಿದ್ದೀರಾ, ಮುಂದೇನು ಚೆನ್ನಾಗಿರಿ ಗೈಸ್.
Free Fire India is set in a virtual world.
ಇವತ್ತಿನ ಕಂಟೆಂಟ್ ಏನಪ್ಪ ಅಂದರೆ, ನಮ್ಮ ಆಪೋನೆಂಟಲ್ಲಿ ಹ್ಯಾಕರ್ ಬಂದಿರ್ತಾನೆ ಗೈಸ್. ಅವ್ನ ಗೇಮ್ ಪ್ಲೇ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ಪಕ್ಕದಲ್ಲಿ ಬರುವ ಬೆಲ್ಲೈಕನ್ನು ಆಲಲ್ಲಿ ಕ್ಲಿಕ್ ಮಾಡಿ ಗೈಸ್. ಇಷ್ಟು ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಪಟ್ಟಂತ ನೋಟಿಫಿಕೇಷನ್ ಬರುತ್ತೆ ಗೈಸ್. ನೀವು ಎಲ್ಲರಿಗಿಂತನೂ ಮೊದಲು ನೋಡ್ಬೋದು. ಇನ್ನು ರೌಂಡ್ ಸ್ಟಾರ್ಟ್ ಆಗಿಲ್ಲ ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ಲೈಕ್ ಮಾಡಿ ಗೈಸ್. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅದನ್ನು ಕೂಡ ತಿಳಿಸಿ. ನೀವು ನಮ್ಮ ವ್ಯೂಸೇ ಬರ್ತಿಲ್ಲ ಗೈಸ್. ನೀವು ವ್ಯೂಸ್ ಕಡಿಮೆ ಆಗೋದ್ರಿಂದನೇ ಕನ್ನಡ ಯೂಟ್ಯೂಬರು ಇನ್ಆ್ಯಕ್ಟಿವ್ ಆಗಿರ್ಬೋದು. ನೋಡ್ಬೋದು ಗೈಸ್, ಸೌಂಡೆಲ್ಲ ಇಟ್ಟೆ. ಇವಾಗ ಅಲ್ಲಿ ಅಮ್ಮಿ ಯಾವ ಥರ ಹೊಡಿತಾಳೆ ಅಂದರೆ, ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು ಅದನ್ನು ಕೂಡ ತಿಳಿಸಿ ಗೈಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನೀವು ಹಾಗೆ ಫ್ರೀ ಫೈರ್ ಪ್ಲೇಯರ್ಗೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಇಲ್ಲೊಬ್ಬ ಅಣ್ಣ ಬಂದ ಹಿಂದೆ ಬೌನ್ ಫೈರ್ ಹಚ್ಚಿದ್ದೀನಿ ಗೈಸ್. ಇಲ್ಲಿ ಹೊಡೆದೆ ಅವ್ನು ಫೈನಲಿ ಹೆಡ್ಸೆಟ್ ಹೊಡೆದು ಕಿಲ್ ಮಾಡ್ಕೊಂಡೆ. ಕಿಲ್ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಇದ್ರಾಗ ಹೋಗ್ತೀನಿ ಗೈಸ್, ಆ ಬಾಕ್ಸ್ ಒಳಗೆ. ನಿಮ್ಗೆ ಯಾವ ಥರ ಕಂಟೆಂಟ್ ಬೇಕು, ಸಿ ಎಸ್ ರ್ಯಾಂಕ್ ಬೇಕಾ, ಫ್ಯಾಕ್ಟ್ ವಿಡಿಯೋ ಬೇಕಾ, ಯಾವ ಥರ ಬೇಕು ಅದನ್ನು ಕೂಡ ತಿಳಿಸಿ ಗೈಸ್. ಇಲ್ಲೊಬ್ಬ ಬಂದ, ನಾನು ವಿಡಿಯೋದಲ್ಲಿ ನೋಡ್ತಾ ಇದ್ದೀನಿ, ಅವ್ನ ಮೊದಲೇ ನೋಡಿದ್ದಿಲ್ಲ ನಾನು, ವಿಡಿಯೋದಲ್ಲಿ ಗೊತ್ತಾಯ್ತು ಇಲ್ಲಿ ಬಂದ ಅಂದ್ಬಿಟ್ಟು. ಫೈನಲಿ ನಾನು ಹೊಡೆದ್ಬಿಟ್ಟ ಗೈಸ್. ಅವನು ಹೊಡೆದ. ನಮ್ಮ ಟೀಮೇಟ್ ಕಡೆ ಸ್ಪೆಕ್ಟೇಟ್ ಹೋಗ್ತೀನಿ ಗೈಸ್. ಇವಾಗ ಯಾಕರ್ ಹೊಡೆದಿದ್ದ ನಿಮಗೆ ತೋರಿಸ್ತೀನಿ ಗೈಸ್. ಇವ್ರು ನೋಡ್ಬೋದು, ಇವ್ರು ಯಾವ ಥರ ಹೊಡಿತಾರೆ ಅಂತ ಅಂದ್ಬಿಟ್ಟು ನೀವೇ ಇಲ್ಲಿ ಇವನ ಹತ್ರ ಹೇಳ್ತಿಲ್ಲ ನೋಡ್ಬೋದು. ಇಲ್ಲೇ ಅವಳೆ ಈಕಿ ಬುಡಕ್ಕೆ ಹೋಗಿ ಹೊಡೆದ್ಲು ಗೈಸ್. ಆ ಚಿಕ್ಕ ಶಾಟ್ಗನಲ್ಲಿ ಇಟ್ಟು ದೂರ ಯಾವ ಥರ ಹೊಡಿತಾರೆ ಅಂತ ನಂಗೆ ದೇವರಾಣೆ ಗೊತ್ತಿಲ್ಲ ಗೈಸ್. ಹೆಂಗೆ ಹೊಡ್ತಾರೆ ನೋಡಿ ಗೈಸ್ ಹ್ಯಾಕರು. ನಂಗೆ ಈ ರೌಂಡ್ ಆದಮೇಲೆ ಗೊತ್ತಿಲ್ಲ, ನೆಕ್ಸ್ಟ್ ರೌಂಡ್ ಗೊತ್ತಾಗಿದೆ ಗೈಸ್ ಈಕಿ ಹ್ಯಾಕರ್ ಅಂದ್ಬಿಟ್ಟು. ನಮ್ಮ ಕಡೆದು ಹೊಡೆದ. ಆಕಿ ಬಾಂಬ್ ಹಾಕಿದ್ಲು, ಬಾಂಬ್ ಇಲ್ಲಿ ಬುದ್ಧಿ ಎಲ್ಲ ಆ ಗಂಡಿಲೇ ಇಟ್ಟು ದೂರ ಹೊಡೆದ್ಲು ಗೈಸ್. ಶಾರ್ಟ್ಗನಲ್ಲಿ, ಚಿಕ್ಕ ಶಾಟ್ಗನಲ್ಲಿ ನಮ್ಮ ಕಡೆದು ಎಲ್ತ್ ಕೊಟ್ಟ, ಮತ್ತೆ ಹೊಡೆದ್ಲು. ನೋಡ್ಕೋಬೋದು ಯಾವ ಥರ ಹೊಡಿತಾಳೆ ಅಂತ ಅಂದ್ಬಿಟ್ಟು. ಮತ್ತೆ ಇವಂಗೂ ಕೊಡ್ತಾಳೆ ನೋಡಿ ಗೈಸ್. ಈಗ ಫೈನಲಿ ಇವಂಗೂ ಮೂರು ಇಬ್ಬರಿಗೆ ಹೆಡ್ಸೆಟ್ ಕೊಟ್ಲು. ನಾವು ಲೈಕ್ ಬೇರೆ ಕೊಟ್ಟೆ ಪ್ಲೇಯರ್ ಅಂದ್ಬಿಟ್ಟು. ಇವ್ರು ನೋಡಿದ್ರೆ ಹ್ಯಾಕರು. ಇವಾಗ ನೆಕ್ಸ್ಟ್ ರೌಂಡ್ ಕಡೆ ಹೋಗ್ಬಿಡೋಣ ಬನ್ನಿ ಗೈಸ್. ಇವಾಗ ನೆಕ್ಸ್ಟ್ ರೌಂಡ್ ಸ್ಟಾರ್ಟ್ ಆಗಿದೆ. ನಾನು ಇಲ್ಲಿ ತೊಗೊಂಡಿದ್ದೀನಿ ಆಗ ಯೂಜಿನ ತೊಗೊಂಡು ಇಲ್ಲಿ ಮೂಮೆಂಟ್ ಗಿಮೆಂಟ್ ಮಾಡ್ಕೊಂಡು ಎಲ್ಲ ಹೋಯ್ತಾ ಇದ್ದೀನಿ ಗೈಸ್. ಇವಾಗ ಈ ರೌಂಡ್ ಗೊತ್ತಾಗುತ್ತೆ ನನಗೆ ಹ್ಯಾಕರ್ ಅಂತ ಅಂದ್ಬಿಟ್ಟು. ನೀವು ಫ್ಯಾಕ್ಟ್ ಬೇಕಾ ಅದನ್ನು ಕೂಡ ತಿಳಿಸಿ ಗೈಸ್. ನೀವು ಒಬ್ಬರಾದ್ರೆ ಅಟ್ಲೀಸ್ಟ್ ಕಮೆಂಟ್ ಮಾಡ್ರಪ್ಪ. ನೀವು ಮಾಡೋ ಒಂದು ಲೈಕು ನನಗಿನ್ನೂ ಈ ಥರ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ ಗೈಸ್. ಇವಾಗ ರೌಂಡ್ ಎಂಕು ಫೈನಲಿ ಸ್ಟಾರ್ಟ್ ಆಯಿತು, ಹೋಯ್ತಾ ಇದ್ದೀವಿ. ನಾ ಎಂಕು ಆಗ ತೊಗೊಂಡು ಹೋಯ್ತಾ ಇದ್ದೀನಿ ಗೈಸ್. ಇಲ್ಲಿ ವಾಯ್ಸ್ ಕ್ವಾಲಿಟಿ ಚೆನ್ನಾಗಿಲ್ಲ ಗೈಸ್, because ನನ್ನ ಹತ್ರ ಮೈಕ್ ಇಲ್ಲ. ಮೈಕ್ ಇದ್ದರೆ ವಾಯ್ಸ್ ಕ್ವಾಲಿಟಿ ಚೆನ್ನಾಗಿ ಬರ್ತಿತ್ತೇನೋ. ಫೈನಲಿ ಕೊಟ್ಲು ಗೈಸ್. ಇಲ್ಲಿ ಹುಡ್ಕಪ್ಪಲ್ಲಿ ಕೊಟ್ಲು. ಮತ್ತು ಇನ್ನೊಬ್ಬನು ಡೌನ್ ಅದ. ಫೈನಲಿ ಮೂರು ಜನ ಡೌನ್ ಅದ ಗೈಸ್. ರಿಯಾಕ್ಟರಿಗೆ ಮೂರು ಮಂದಿಗೆ ಹೆಡ್ಸೆಟ್ ಕೊಟ್ಲು. ಇಲ್ಲಿ ನಿಂತಾನೆ ಇವಾಗೂ ಹೆಡ್ಸೆಟ್ ಬಿತ್ತು ಗೈಸ್. ಎಲ್ಲಿಂದ ಹೆಂಗೆ ಹೊಡೆದ್ಲು ನೋಡಿ ಗೈಸ್ ಅವರು. ಮೂರು ಮಂದಿಗೂ ಕ್ವಾಡ್ರಕ್ಕಿಲ್ಲದು ಗೈಸ್. ಇವರು ಮೂ ನಾಲ್ಕು ಜನಕ್ಕೂ ಹೆಡ್ಸೆಟ್ ಹೊಡೆದ್ಲು ಫೈನಲಿ. ಇವಾಗ ತರ್ಡ್ ರೌಂಡ್ ಸ್ಟಾರ್ಟ್ ಆಗ್ತಾ ಇದೆ ಗೈಸ್. ಇವಾಗ ತರ್ಡ್ ರೌಂಡಲ್ಲಿ ಎಂ ಪಿ ಫೋರ್ಟಿ ತೊಗೊಂಡು ವಾಲ್ ತೊಗೊಂಡು ಹೋಯ್ತೀನಿ ಇವಾಗ.
ಪ್ಲೀಸ್ ಪ್ರತಿಯೊಬ್ಬರು ನಂಗೆ ಸಪೋರ್ಟ್ ಮಾಡಿ ಗೈಸ್, ಕನ್ನಡ ಯೂಟ್ಯೂಬರ್ನ ಬೆಳೆಸಿ. ಇವಾಗ ಕನ್ನ ಫ್ರೀ ಫೈರ್ ಕ್ರೇಜಿ ಎಲ್ಲ ನನಗೂ ಗೊತ್ತು, ಆದರೂ ನೀವು ನಂಗೆ ಸಪೋರ್ಟ್ ಮಾಡಿ ಗೈಸ್, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವಾಗ ತರ್ಡ್ ರೌಂಡ್ ಕಡೆ ಒಬ್ಬರನ್ನ ಬನ್ನಿ ಗೈಸ್. ಇವಾಗ ತರ್ಡ್ ರೌಂಡ್ ಸ್ಟಾರ್ಟ್ ಆಗೈತೆ. ಫೈನಲಿ ಎಂ ಪಿ ಫೋರ್ಟಿ ತೊಗೊಂಡು ಹೋಯ್ತಾ ಇದ್ದೀನಿ. ನಮ್ಮ ಪ್ಲೇಯರ್ಸು ಬರ್ತವ್ರೆ, ತೊಗೊಂಬಂದ್ಬಿಟ್ಟು ಹೋಯ್ತಾ ಇದ್ವಿ. ಇಲ್ಲೇ ನಾನು ನಿಂತಿರ್ತೀನಿ ಗೈಸ್, ನಮ್ಮ ಕಡೆದವ್ರು ಅಲ್ಲಿ ರಶ್ ಮಾಡಲಿ ಅಂತಂದು ಇಲ್ಲೇ ನಿಂತಿರ್ತೀನಿ. ಯಾವ ಥರ ಬೀಳುತ್ತೆ ನೋಡಿ ಗೈಸ್ ಅವ್ರಿಗೆ. ಒಬ್ಬ ಡೌನು, headset ಕಿಲ್ಲು, ಇವ್ರು ಇನ್ನೊಬ್ಬ ಡೌನ್, ನಾನು down guys.
First Doom. Take
Finally quadra kill ಮಾಡಿಲ್ಲ ಮತ್ತೆ ನೋಡ್ಬೋದು. ಹ್ಯಾಕರು ಸ್ಕೋಪಾಕೆಲ್ಲ ಹೊಡಿತಾವಳೆ. ನಾಲ್ಕು ನಾಲ್ಕು ಜನನು ಹೆಡ್ಸೆಟ್ ಕೊಟ್ಲು. ಇವಾಗ ಫೋರ್ತ್ ರೌಂಡ್ ಸ್ಟಾರ್ಟ್ ಆಗೈತೆ ಗೈಸ್. ಫೋರ್ತ್ ರೌಂಡಲ್ಲಿ ನಾ ಈಗ ತೊಗೊತೀನಿ ಡೆಸರ್ಟು ಡೆಸರ್ಟು ಆಲ್ ಕಿಲ್ ಎಲ್ಲ ತೊಗೊಂಡು ಹೋಯ್ತೀನಿ, ವೆಸ್ಟ್ ಗೀಸ್ ಫುಲ್ ಮಾಡಿಕೊಂಡು. ಪ್ಲೀಸ್ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಆಲಲ್ಲಿ ಕ್ಲಿಕ್ ಮಾಡಿ ಗೈಸ್. ಇವಾಗ ಫೈನಲಿ ರೌಂಡ್ ಸ್ಟಾರ್ಟ್ ಆಗಿದೆ, ಫೋರ್ತ್ ರೌಂಡು ನೋಡ್ಬೋದು ಗೈಸ್. ಇಲ್ಲಿ ಇಬ್ಬರು ಹೋಯ್ತಿದ್ವಿ, ನಮ್ಮ ನಾವು ನನ್ನ ಪ್ಲೇಯರ್ಸು. ಕೊಟ್ಟ ಕೊಟ್ಟ ಹುಡ್ಕಪರಲ್ಲಿ ಇಬ್ಬರಿಗೆ ಕೊಟ್ಲು ಗೈಸ್ ಈಕೆ ಅಮ್ಮಿ.
First Doom.
ಅವಳು ಎಲ್ಲಾದರೂ ಸಿಕ್ಕರೆ ಗೈಸ್ ಆಕಿನ I ಡಿಗೆ ರಿಪೋರ್ಟ್ ಮಾಡಿ please.
Double takedown.
ಪ್ರತಿಯೊಬ್ಬರು ಅವ್ರ I ಡಿಗೆ ರಿಪೋರ್ಟ್ ಮಾಡಿದರೆ ಅವ್ರು ಗರೇಣದವರು ಬ್ಯಾನ್ ಮಾಡ್ತಾರೆ ಗೈಸ್. ಇವು ಗರೇಣದವ್ರಿಗೆ ಗೊತ್ತಾಗುತ್ತಿಲ್ಲಪ್ಪ, ಯಾಕರ್ ಬಂದವನ್ನ ಬ್ಯಾನ್ ಮಾಡಿ ಗೈಸ್ ಅವ್ರ ಐ ಡಿನ. ಈ ಥರ ಬಿಟ್ಟರೆ ಇವಾಗ ನಮ್ಮ player ಈ ಕಡೆ ಹೋಯ್ತವನೆ,
Triple takedown.
ಇವ್ರಿಗೂ ಇವ್ರಿಗೂ ಕೊಡ್ತಾನೆ ಗೈಸ್ ಇವ ಹ್ಯಾಕರು. ನೋಡ್ಬೋದು ಹಿಂಗೆ ಯಾಕೆ ಯೂಸ್ ಮಾಡಿ ಆಡಿದ್ರೆ ಏನು ಬರುತ್ತೆ ನನಗೂ ಗೊತ್ತಿಲ್ಲ ಗೈಸ್ ಇವ್ರಿಗೆ. ಇಲ್ಲಿ ವಾಲ್ ಹಾಕ್ತಿರ್ತಾನೆ ನಮ್ಮ ಕಡೆದವನು. ಫೈನಲಿ ಬಂದು ಕೊಟ್ಬಿಡ್ತಾಳೆ ಇವಾಗ ಅಮ್ಮಿ ಕೊಟ್ಲು ಗೈಸ್. ಇವಾಗ ನೋಡ್ಬೋದು ಅಷ್ಟು ಹದಿನೈದು ಕಿಲ್ ಏನೋ ಮಾಡೋಳು ಗೈಸ್ ಈಗ ಅವಳು. ನೋಡ್ಬೋದು, ನಿಮ್ಗೆ ತೋರಿಸ್ತೀನಿ ಇವಾಗ ಆಕೆ ಐ ಡಿನ ತೋರಿಸ್ತೀನಿ, ಇನ್ಸ್ಪೆಕ್ಟ್ ಮಾಡಿ. ನನ್ನ I D ನೋಡ್ಕೊಂಬಿಡಿ ಗೈಸ್, ಇಲ್ಲೇ ಇದೆ. ಬೇಕಾದ್ರೆ ಫ್ರೆಂಡ್ ರಿಕ್ವೆಸ್ಟ್ ಕಳ್ಸೋರಿದ್ರೆ ಕಳಿಸ್ಬೋದು. ಒಂದು ಸೆಕೆಂಡ್ ಗೈಸ್, ಅವ್ರ ಐ ಡಿನ ತೋರಿಸ್ತೀನಿ ನಿಮ್ಗೆ ಇವಾಗ. ನೋಡ್ಬೋದು ಅವಳ I D ಇದೆ ನೋಡಿ ಗೈಸ್. ಈಗ ಹದಿನೈದು ಕಿಲ್ ಮಾಡೋವಳೆ, ಐದು ಸಾವಿರದ ಎಂಟುನೂರ ಒಂಬತ್ತು ಡ್ಯಾಮೇಜ್ ಕೂಡ ಕೊಟ್ಟವಳು ಗೈಸ್. ಹದಿನಾರು ಹದಿನಾರು ರೈಲವ್ರೆ ಒಂದುನೂರ ಹನ್ನೆರಡು ಲೈಕ್ ಇದೆ ಗೈಸ್ ಇವಳಿಗೆ. ನೋಡ್ಬೋದು ಆಲ್ಕೆ ಮಾಸ್ಟರ್ ಹೋಗೋಳೆ. ನೋಡ್ಬೋದು ನೈಂಟಿ ನೈನ್ ಹೆಡ್ಸೆಟ್ ಇಟ್ಟಿದೆ guys, seven K D ಇದೆ ಗೈಸ್ ಇವ್ರು. ನೋಡ್ಕೋಬೋದು ಯಾವ ಲೆವೆಲ್ಗಿದೆ ಅಂದರೆ ಅಪ್ಪ. ಇವಾಗ ಅದ್ರ ನೆಕ್ಸ್ಟ್ ಮ್ಯಾಚ್ ನೋಡೋ ನೆಕ್ಸ್ಟ್ ಮ್ಯಾಚ್ ವಾಟ್ಸ್ ಮಾಡಿಸ್ತೀನಿ ಗೈಸ್ ನಿಮಗೆ. ನೆಕ್ಸ್ಟ್ ಮ್ಯಾಚು ನಮ್ಮ ಕಡೆ ಹ್ಯಾಕರ್ ಬಂದಿರ್ತಾನೆ. ಒಂದು ಸೆಕೆಂಡ್ ಗೈಸ್, ನೆಕ್ಸ್ಟ್ ಮ್ಯಾಚಿಂಗ್ ಹಾಕ್ತೀನಿ ಇವಾಗ ವೀಡಿಯೋನ. ಇವಾಗ ನೆಕ್ಸ್ಟ್ ಮ್ಯಾಚಿಂಗ್ ಗೈಸ್ ಇದು. ಇವಾಗ ವೀಡಿಯೋ ಕಡೆ ಹೋಗ್ಬಿಡೋಣ ಬನ್ನಿ ಗೈಸ್. ಈಗ ಫೈನಲಿ ವಿಡಿಯೋ ಸ್ಟಾರ್ಟ್ ಆಯಿತು guys.
Free Fire India is set in
Because ನಾನು ಮೊಬೈಲಲ್ಲೇ ಮಾಡ್ತಿದ್ದೆ ಗೈಸ್ ರೆಕಾರ್ಡು, ನನ್ನ ಮೊಬೈಲ್ ಸರಿ ಇಲ್ಲ ಗೈಸ್, ಅದು ಸಕ್ಕತ್ತಾಗುತ್ತೆ ಅದಕ್ಕೆ ನಾನು ಮಾಡೋಕ್ಕೆ ಹೋಗಲ್ಲ, ಇದರಲ್ಲೇ ಇರುತ್ತಲ್ಲ ಅದನ್ನೇ ವಿಡಿಯೋ ಮಾಡ್ತೀನಿ ಆಮೇಲೆ. ಇಲ್ಲಿ ನಮ್ಮ ಕಡೆದ ಲವನ್ ನೋಡಿ ಗೈಸ್, ಅವ್ನು ಗೋಜಾನವನು, ಅವನೇ ಹ್ಯಾಕರ್ ಆಗಿರ್ತಾನೆ ನಮ್ಮ ಕಡೆಯಲ್ಲಿ. ನಾ ಪ್ಲೇಯರ್ ಇರ್ಬೇಕಪ್ಪ, ಹ್ಯಾಟ್ ಕಿಟ್ ಹಾಕೊಂಡವನು ಅಂತಂದ್ಬಿಟ್ಟು ಪ್ಲೇಯರ್ ಮಾಡಿದ್ದೀನಿ ಗೈಸ್. ಅವ್ನು ನೋಡಿದ್ರೆ ಹ್ಯಾಕರು. ಆಲ್ಕೆ ಇಬ್ಬರು ಡೌನ್ ಆದ್ರೆ ಗೈಸ್, ಇಬ್ರಿಗೂ ಹೆಡ್ಸೆಟ್ ಕೊಟ್ಟವನೇ ಶಿಷ್ಯ. ಇನ್ನು ಇನ್ನೊಬ್ಬನು ಡೌನ್ ಅದ. ನಾ ಇವಾಗ ಹೋಯ್ತಿರ್ತೀನಿ ನೋಡಿ, ಇಬ್ಬ ಒಬ್ಬ ಎಲ್ನೆಟ್ ಅದ ಗೈಸ್, ಇಬ್ಬರು ಡೌನ್ ಹೋಗೋರೆ ನೋಡು ಗೈಸ್. ಮೂರು ಕಿಲೋ ಹೊಡೆದ, ಮೂರು ಜನನು ಹೆಡ್ಸೆಟ್ಗೆ ಕೊಟ್ಟ ಅವ್ರಿಗೆ ಮಾತ್ರ. ಇವಾಗ ಸೆಕೆಂಡ್ ರೌಂಡ್ ಕಡೆ ಹೋಗೋಣ ಬನ್ನಿ ಗೈಸ್. ಇವಾಗ ಸೆಕೆಂಡ್ ರೌಂಡ್ ಫೈನಲಿ ಸ್ಟಾರ್ಟ್ ಆಗಿದೆ. ನಾ ಇವಾಗ ತೊಗೊತಾ ಇದ್ದೀನಿ ಮ್ಯಾಕ್ ಟೆನ್ ತೊಗೊತೀನಿ ಗೈಸ್. ಮ್ಯಾಕ್ ಟೆನ್ ತೊಗೊಂಡ್ಬಿಟ್ಟು ಹೋಗೋಣ. ಪ್ಲೀಸ್ ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ, ಹಾಗೆ ಲೈಕ್ ಕೂಡ ಮಾಡಿ ಗೈಸ್. ಲೈಕೇ ಮಾಡಲ್ಲಪ್ಪ, ನೂರು ಎರಡುನೂರು ವ್ಯೂಸ್ ಬಂದರೆ ಗೈಸ್ ಒಂದು ಹತ್ತು ಲೈಕು ಐದು ಲೈಕು ಇರ್ತವೆ ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ಲೈಕ್ ಮಾಡಿ ಅಂತ ಹೇಳ್ತಾ ಇವಾಗ ನಮ್ಮ ಇವಾಗ ಹ್ಯಾಕರ್ ತೊಗೊಂಡಿರೋ ಸ್ನೈಪರು ನೋಡಿ ಗೈಸ್ ಯಾವ ಲೆವೆಲ್ಗಿದೆ ಅಂತ ಒಂದು ಮೂಮೆಂಟು. ನಾನು ಇವಾಗ ಈ ರೌಂಡ್ ಗೊತ್ತಾಗುತ್ತೆ ಗೈಸ್ ನನಗೆ ಹ್ಯಾಕರ್ ಅಂತ ಅಂದ್ಬಿಟ್ಟು. ನಮ್ಮ ಕಡೆದೊಬ್ಬ ಸತ್ತ, ಪ್ಲೇಜೂನ್ನಾಗ ಸತ್ತವನು ನೋಡ್ಬೋದು. ಅವ್ರ ಕಡೆ ಒಬ್ಬ ಡೌನ್ ಅದ ಗೈಸ್ ನೋಡಿ, ಕ್ವಾಡ್ರೆ ಕಿಲ್ ಗೈಸ್. ಮತ್ತೆ ಮೂರು ಜನಕ್ಕೂ ಹೆಡ್ಸೆಟ್ ಕೊಟ್ಟ ಅಣ್ಣ. ಇವಾಗ ಥರ್ಡ್ ರೌಂಡ್ ಕಡೆ ಹೋಗ್ಬಿಡೋಣ ಬನ್ನಿ ಗೈಸ್. ಇವಾಗ ಥರ್ಡ್ ರೌಂಡ್ ಫೈನಲಿ ಸ್ಟಾರ್ಟ್ ಆಯಿತು. ಇವಾಗ ಥರ್ಡ್ ರೌಂಡ್ ಸ್ಟಾರ್ಟ್ ಆಗಿದೆ. ಇವಾಗ ಮತ್ತೆ ಮ್ಯಾಕ್ಟೆನ್ ತೊಗೊಂಡಿದ್ದೀನಿ ಗೈಸ್. ಮ್ಯಾಕ್ಟೆನ್ ತೊಗೊಂಡೆ ಹೋಯ್ತೀನಿ ಇವತ್ತು ಈ ರೌಂಡ್ಗೂ. ರೌಂಡ್ ಸ್ಟಾರ್ಟ್ ಆಗೋಲ್ತು. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ ಗೈಸ್. ಪ್ರತಿಯೊಬ್ಬರು ನೀವು ಫ್ರೀ ಫೈರ್ ಆಡೋ ಫ್ರೆಂಡ್ಗೂ ಈ ವಿಡಿಯೋನ ಶೇರ್ ಮಾಡಿ. ನೋಡ್ಬೋದು ಗೈಸ್. ಇವಾಗ ಮೂಮೆಂಟ್ ಗಿಮೆಂಟ್ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ನಿಮ್ಗೆ ಕಸ್ಟಮ್ ವಿಡಿಯೋ ಬೇಕಾ, ಯಾವ ಕಂಟೆಂಟ್ ಬೇಕೋ ಅದನ್ನು ಕೂಡ ತಿಳಿಸಿ ಗೈಸ್. ಅದೇ ಥರ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡ್ಬೋದು ಗೈಸ್, ಇವಾಗ ಮೂಮೆಂಟ್ ನೋಡ್ಬೋದು. ಎ ಡಬ್ಲ್ಯೂ ತೊಗೊಂಡು ಯಾವ ಲೆವೆಲಿಗೆ ಮೂವ್ಮೆಂಟ್ ಮಾಡ್ಕೊಂಡು ಹೋಯ್ತು ನೋಡಿ ಗೈಸ್. ನೀನೇ ಅಲ್ಲಿ ನಮ್ಮ ಕಡೆದ ಒಬ್ಬ ಪ್ಲೇಸೂನ್ಯಾಗ ಎಲಿಮಿನೇಟ್ ಆದ ಗೈಸ್. ಅವ್ರ ಕಡೆ ಒಬ್ಬ ಎಲಿಮಿನೇಟು, ಒಬ್ಬ ಮತ್ತೆ ಹೊಡೆದ ಗೈಸ್. ಸ್ನೈಪರಲ್ಲಿ ಕೊಟ್ಟ, ಹೆಡ್ಸೆಟ್ ಕೊಟ್ಟನ ಗೈಸ್ ಅದನ್ನು. ಇವಾಗ ಇನ್ನು ಇನ್ನೊಬ್ಬ ಕೊಟ್ಟ ಗೈಸ್.
Triple takedown.
ನೋಡಿ ಕ್ವಾಡ್ರಕ್ಕೆ ಇಲ್ಲಿ ಈ ಸಲನೂ ಹೆಡ್ಸೆಟ್ ಹೊಡೆದನ ಗೈಸ್. ಪ್ರತಿಯೊಬ್ಬರಿಗೂ ಹೆಡ್ಸೆಟ್ ಹೊಡೆದ. ಇವಾಗ ಲಾಸ್ಟ್ ಆ್ಯಂಡ್ ಫೈನಲ್ ರೌಂಡ್ ಕಡೆ ಹೋಗ್ಬಿಡೋಣ ಬನ್ನಿ ಬನ್ನಿ ಗೈಸ್. ಇವಾಗ ಫೈನಲ್ ರೌಂಡ್ ಸ್ಟಾರ್ಟ್ ಆಗೈತೆ. ಇವಾಗ ಇವ್ನ ಗೇಮ್ ಪ್ಲೇ ತೋರಿಸ್ತೀನಿ ಗೈಸ್ ಹನ್ನೊಂದು. ಪ್ಲೀಸ್ ಪ್ರತಿಯೊಬ್ಬರು ಹೋಗಿ ಇವನ ಐ ಡಿಗೆ ರಿಪೋರ್ಟ್ ಮಾಡಿ ಗೈಸ್. ಹಾಗಾಗಿ ಬಂದಿದ್ದಲ್ಲ ಆ ಐ ಡಿಗೂ ಮತ್ತು ಈ ಐ ಡಿಗೂ ರಿಪೋರ್ಟ್ ಮಾಡಿ ಗೈಸ್. ಗರೇನದವ್ರು ಇಬ್ಬರನ್ನೂ ಬ್ಯಾನ್ ಮಾಡಲಿ. ಇವಾಗ ಎರಡು ಸ್ನೈಪರ್ ತೊಗೊಂಡೋನಿ ಗೈಸ್, ಎರಡು ಸ್ನೈಪರ್ ತೊಗೊಂಡು ಹೋಯ್ತಾನೆ ಶಿಷ್ಯ. ಈಗ ನೋಡ್ಬೋದು ಗೈಸ್ ಅವ್ನ ಮೂವ್ಮೆಂಟ್ ಯಾವ ಥರ ಇದೆ ಗೈಸ್, ನಿಮ್ಗೆ ತೋರಿಸ್ತೀನಿ. ಇವಾಗ ರನ್ನಿಂಗ್ ಯಾವ ಲೆವೆಲಿಗೆ ರನ್ನಿಂಗ್ ಮಾಡ್ತಾನೆ ನೋಡಿ ಗೈಸ್. ಸ್ವಿಚ್ನು ಹಾಗೆ ಮಾಡ್ತಾನೆ ಗೈಸ್. ಅವ್ನಿಗೆ ಯಾವ ಲೆವೆಲಿಗೆ ಸ್ಪೀಡ್ ಹೊಡ್ತಾನೆ ನೋಡಿ ಗೈಸ್. ಇಬ್ಬರು ಡೌನ್ ಹೋದ್ರೆ ಗೈಸ್, ನಮ್ಮ ಕಡೆದವನು ಒಬ್ಬ ಡೌನ್ ಅದ, ಇನ್ನಿಬ್ರು ಗೈಸ್ ವಾಲಿಕೊಂಡು ಬಚ್ಚಿಕೊಂಡವ್ರೆ ಅವರು. ಅವ್ರನ್ನೂ ಫೈನಲಿ ಹೊಡೆದಾಕ್ದ.
Double takedown.
ಈ ಇಲ್ಲಿ ತನಕ ವಿಡಿಯೋ ನೋಡಿದರೆ ಪ್ಲೀಸ್ ಲೈಕ್ ಮಾಡಿ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ನಾ ಈ ವಿಡಿಯೋದಲ್ಲಿ ಒಬ್ಬರಿಗೆ ಒನ್ ಈ ಗೇಮ್ ಪ್ಲೇಯಲ್ಲಿ ನಾ ಯಾರಿಗೂ ಡ್ಯಾಮೇಜ್ ಕೊಟ್ಟಿಲ್ಲ, ಅಷ್ಟು ಕಿಲ್ ಅವನೇ ಹೊಡೆದಾನೆ. ಈಗ ಅವನ ಐ ಡಿನ ತೋರಿಸ್ತೀನಿ ಗೈಸ್, ಅವ್ನು ಎಷ್ಟು ಕಿಲ್ ಹೊಡೆದವನೇ, ಎಷ್ಟು ಡ್ಯಾಮೇಜ್ ಕೊಟ್ಟವನು ಅಂತ ಅಂದ್ಬಿಟ್ಟು. ಈಗ ಅವನ ಹೆಂಗೆ ತೋರಿಸ್ತೀನಿ ತಡಿ ಗೈಸ್, ಒಂದು ಸೆಕೆಂಡ್. ಅವ್ನ ಪ್ರೊಫೈಲ್ನ ತೋರಿಸ್ತೀನಿ ಇವಾಗ. ಅದ್ರ ನೆಕ್ಸ್ಟ್ ಮ್ಯಾಚ್ ಗೈಸ್, ಅದ್ರ ನೆಕ್ಸ್ಟ್ ಮ್ಯಾಚ್ ನೋಡ್ಬೋದು ಗೈಸ್. ಹತ್ತು ಸಾವಿರದ ನಲ್ವತ್ನಾಲ್ಕು ಡ್ಯಾಮೇಜ್ ಕೊಟ್ಟವನು ಈ ಶಿಷ್ಯ. ಎಷ್ಟೇ ಕಿಲ್ ಹೊಡೆದಿದ್ದ ಗೈಸ್, ಸರಿಯಾಗಿ ಅಬ್ಸರ್ವ್ ಮಾಡಲಿಲ್ಲ. ಐವತ್ತೇಳು ಲೈಕ್ಸ್ ಇವೆ ಗೈಸ್. ಹದಿಮೂರನೇ ಲೆವೆಲ್ ಅವನೇ ನೋಡ್ಬೋದು ಗೈಸ್. ತೊಂಬತ್ತೊಂಬತ್ತು ಹೆಡ್ಸೆಟ್ ಇದೆ ಗೈಸ್. ಕೆ ಡಿ ಬಂದ್ಬಿಟ್ಟು ಫೈವ್ ಪಾಯಿಂಟ್ ಫೋರ್ಟಿ ಏಯ್ಟ್ ಇದೆ ಗೈಸ್. ನೀವು ಇಲ್ಲಿ ತನಕ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಇಲ್ಲಿ ತನಕ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ನನಗೂ ಬೇಜಾರಾಗುತ್ತೆ ಗೈಸ್. ಪ್ಲೀಸ್ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೂಡ ಮಾಡಿ. ನೀವು ಒಂದು ಮಾಡೋ ಲೈಕ್ ನನಗೆ ಇನ್ನೂ ಈ ಥರ ಹೆಚ್ಚಿನ ವೀಡಿಯೋ ಮಾಡೋಕ್ಕಾಗಿ ಎಲ್ ಮೋಟಿವೇಶನ್ ಸಿಕ್ಕಂಗಾಗುತ್ತೆ ಹೇಳ್ತೇನೆ ಗೈಸ್. ಇಷ್ಟು ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ guys. Till then take care, good bye.